ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಊರಲ್ಲಿ ಊರ ಹಬ್ಬ ಇತ್ತು, ಅದನ್ನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಬ್ಲೌಸ್ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ಹಾಕ್ತಾಯಿದ್ದೀನಿ. ಇದು ಅಂದರೆ ಸೋಮವಾರ ಸೋಮವಾರ ನೈಟು ಇದು ದೇವರು ಮಾಡಿರೋದು. ಇದು ಬಸವೇಶ್ವರ ದೇವರಿದು. ಎರಡು ದಿನ ಇರುತ್ತೆ. ಸೋಮವಾರ ದೇವರುಗಳು ಪಲ್ಲಕ್ಕಿ ಎಲ್ಲ ಹೋಗುತ್ತೆ. ಮಂಗಳವಾರ ಮರಿ ಹೊಡೆದು ಊಟ, ಮಟನ್ ಊಟ, ಮರಿ ಹೊಡೆದು ಮರಿ ಹೊಡ್ಕೊಂಡು ಅವ್ರವ್ರ ಮನೆಗಳಲ್ಲಿ ಮಟನ್ ಅಡುಗೆ ಮಾಡಿಕೊಂಡು ತಿನ್ನೋದು. ಇದು ನೈಟು ದೇವರು ಮೆರವಣಿಗೆ ಹೋಗ್ತಾಯಿತ್ತು. ಅವಾಗ ನಾವು ಪೂಜೆ ಮಾಡ್ಸೋಕ್ಕೆ ಅಂತ ಹೋಗಿದ್ವಿ ಬಸವೇಶ್ವರ ದೇವರಿಗೆ. ಅಲ್ಲಿ ತೆಗ್ದಿರೋ ವೀಡಿಯೋ ಇದು. ತುಂಬ ಗ್ರ್ಯಾಂಡಾಗಿ ಈ ಸಲ ಮಾಡಿದರು. ಇದು ಬಂದು ನಾಗಶೆಟ್ಟಹಳ್ಳಿಯಲ್ಲಿ ಮಾಡಿರೋದು. ಇದು ನಾಗಶೆಟ್ಟಹಳ್ಳಿಯಲ್ಲಿ ಮಾಡಿರೋದು ಊರಹಬ್ಬ ಇದು. ಮೂರು ದೇವರು ಪಲ್ಲಕ್ಕಿ ಹೋಗ್ತವೆ. ಸೋಮವಾರ ನೈಟು ಬಸವೇಶ್ವರ ದೇವರು ಹೋಗುತ್ತೆ. ಮಂಗಳವಾರ ಮೂರು ಗಂಟೆ ಮೇಲೆ ದೀಪಗಳು ಮಾಡಿಕೊಂಡು ಹೋಗ್ತಾರೆ. ಇದು ಮಾರಮ್ಮನ ದೇವಸ್ಥಾನ. ಇದು ನಮ್ಮ ಅಷ್ಟಲ್ಲಿ ಬಸ್ ಸ್ಟಾಪ್ ಹತ್ರನೇ ಇದೆ. ಇದು ತುಂಬ ಚೆನ್ನಾಗಿ ಈ ಸತಿ ಅಂತೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗೇ ಮಾಡಿದರು. ಇದು ಆರ್ಚ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮಂಗಳವಾರ ಬಂದು ಮಾರಮ್ಮ ದೇವಸ್ ಮಾರಮ್ಮ ಮಾರಮ್ಮದ ಮಾರಮ್ಮ ಮತ್ತು ಮಾದಾಪಟ್ಟಣದಮ್ಮ ಎರಡೂ ದೇವರನ್ನು ಮೆರವಣಿಗೆ ಹೋಗುತ್ತೆ. ಅದರಿಂದ ಈ ದೀಪಗಳು ಅಂದರೆ ತಂಬಿಟ್ಟಿನ ದೀಪಗಳು ಮಾಡೋರು ಮಾಡಿಕೊಂಡು ಹೋಗಿದ್ದರು. ಇದು ನೈಟು ವೀಡಿಯೋ ತೆಗ್ದಿರೋದು. ಇದು ಈ ಥರ ಅದರಲ್ಲೆಲ್ಲ ಕರೆಸಿದ್ರು ಅವರು ಊರಹಬ್ಬಕ್ಕೆ ಇವತ್ತು. ಮತ್ತು ಈ ಸಲ ಯಾವ ಥರ ಬಟ್ಟೆ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಾನು ಇವಾಗ. ಹಬ್ಬಕ್ಕೆ ತುಂಬ ಬಟ್ಟೆಗಳು ಬಂದಿದ್ದಾವೆ ನೋಡಿದ್ದು. Rama green colour sari, navy blue colour border ದೊಡ್ಡದಿತ್ತು. ಈ ಕಸ್ಟಮರು ನಮಗೆ ಸಿಂಪಲಾಗೇ ಬೇಕು, ಅಷ್ಟೇನು ಗ್ರ್ಯಾಂಡ್ ಬೇಡ ಅಂತ ಹೇಳಿದ್ರು. ಇವಾಗ ಆಲ್ಮೋಸ್ಟ್ ನನ್ನ ಹತ್ರ ಒಂದು ಹದಿನೈದರ ಮೇಲೆ ಬ್ಲೌಸೇ ವರ್ಕ್ ಮಾಡಿಸ್ಕೊಂಡು ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಇದು ರಾಮ ಗ್ರೀನ್ ಕಲರಲ್ಲಿ ಫ್ಲವರ್ ಹಾಕಿ ಡಾಟ್ ಕೊಟ್ಟಿದ್ದೀನಿ. ಇದಕ್ಕೆ ಗೋಲ್ಡ್ ಗೋಲ್ಡ್ ಜರಿ ಥ್ರೆಡ್ ಯೂಸ್ ಮಾಡಿದ್ದೀನಿ. ಇದು ಆರೆಂಜ್ ಕಲರು ಮತ್ತು ರಾ ಪರ್ಪಲ್ ಕಲರು ಬಾರ್ಡರು. ಸ್ಯಾರಿ ಕಲರೇ ಬಾರ್ಡರ್ ಕೊಟ್ಟಿದ್ದಾರೆ ಅವರು. ಸ್ಯಾರಿ ಕಲರೇ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ನಾನು ಆರೆಂಜ್ ಆರೆಂಜ್ ಕಲರು ಮತ್ತು ಗೋಲ್ಡ್ ಕಲರು ಎರಡಲ್ಲಿ ಮಿಕ್ಸ್ ಮಾಡಿಕೊಂಡು ಮಾಡಿದ್ದೀನಿ ನಾನು. ಮ್ಯಾಂಗೋ ಡಿಸೈನ್ ಮಾಡಿದ್ದೀನಿ. ಸ್ಲೀವ್ ಒಂದು ಫ್ಲವರ್ ಹಾಕಿದ್ದೀನಿ. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಲರ್ ಕಾಂಬಿನೇಷನ್ನು. ಆ ಬ್ಲೌಸು ಪರ್ಪಲ್ ಕಲರು ಮತ್ತು ಇದು ಒಂದು ಆರೆಂಜ್ ಕಲರ್ ಸ್ಯಾರಿ ಇದು. ಇದು ಕಸ್ಟಮರು ನನಗೆ ತುಂಬ ಅರ್ಜೆಂಟ್ ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಬೇರೆಯವ್ರ ಹತ್ರ ಮಾಡಿಸಿ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ ಇದನ್ನು. ನಾನು ಅದೇ ಹೇಳಿದ್ನಲ್ವ, ಸ್ವಲ್ಪ ಹೆವಿ ಡಿಸೈನ್ಸ್ಗಳಾದರೆ ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಅದು ಬೇರೆ ಬಟ್ಟೆ ಬೇರೆ ಸ್ಟಿಚಿಂಗ್ ಮಾಡೋದ್ರಿಂದ ತುಂಬ ನನಗೆ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಯಾವುದೇ ಎರಡು ಬ್ಲೌಸನ್ನು ಸ್ಟಿಚಿಂಗ್ ಮಾಡಿ ವರ್ಕಿಗೆ ಬೇರೆಯವ್ರ ಹತ್ರ ಮಾಡಿಸಿ ಸ್ಟಿಚಿಂಗ್ ಮಾಡಿಸಿದ್ದೀನಿ. ಸ್ಟಿಚಿಂಗ್ ಸಹ ನಾನೇ ಮಾಡಿದ್ದೀನಿ ಇದನ್ನು. ಇದೆಲ್ಲ ಈ ಎರಡು ಬ್ಲೌಸು ಬೇರೆ ಕಸ್ಟಮರ್ ಬೇರೆ ಹತ್ರನೇ ಮಾಡಿಸಿ ಮಾಡಿರೋದಿದು. ಇದು ರಾಮ ಗ್ರೀನ್ ಕಲರು ಬ್ಲೌಸ್ ಇದು. ಮತ್ತು ಸ್ಯಾರಿ ಕುಚ್ಚು ಕಳಿಸಿದ್ದೆ ಅದು. ಅದಕ್ಕೆ ಅದು ಎರಡು ಬ್ಲೌಸ್ ಮಾತ್ರ ಅದೇ ಥರ ತೋರಿಸ್ತಾ ಇದ್ದೀನಿ ನಾನು ಇವಾಗ. ನೋಡಿ, ಇದು yellow colour sari, green colour blouse ಬಂದಿದೆ. ಅವ್ರಿಗೆ ನನಗೆ ಬೋಟ್ ನೆಕ್ಕಲ್ಲಿ ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದ್ರು. ಆ ಡಿಸೈನ್ ಸಹ ಅವರೇ ತೋರಿಸಿದ್ರು. ಹಿಂದೆಗಡೆ ಬೋ ಬೇಕು ನನಗೆ, ಬೊಫು ಈ ಥರ ಬೇಕು, ಡಬಲ್ ಬಾರ್ಡ್ರ್ ಬೇಕು ಅಂತ ಹೇಳಿದರು. ಈ ಥರನೇ ಮಾಡಿ ಕೊಟ್ಟಿದ್ದೀನಿ. ನೆಕ್ ಫ್ರಂಟಲ್ಲಿ ಸ್ಯಾರಿ ಕಲರಲ್ಲಿ ಪೈಪಿಂಗ್ ಹೊಡೆದಿದ್ದೀನಿ, ರೌಂಡು ಪೈಪಿಂಗು. ಹಿಂದೆ ಕಡೆ ಬೋಗೆ ಒಂದು ಕಾಪರ್ ಕಲರು ಬಟನ್ ಹಾಕಿದ್ದೀನಿ. ಇದು ನೋಡಿ, ಈ ಥರ ಬಂದಿದೆ ಇದು ಡಿಸೈನು. ಇದು ಕಸ್ಟಮರು ನನಗೆ ಮೂರು ದಿನ ಮುಂಚೆ, ಅಂದರೆ ಒಂದು ನಾಲ್ಕೈದು ನಾಲ್ಕು ದಿವಸ ಅಷ್ಟೇ ಗ್ಯಾಪ್ ಕೊಟ್ಟಿದ್ದು ಮಾಡಿಕೊಡೋಕ್ಕೆ. ನೋಡಿ, ಇದು ಗ್ರೀನ್ ಕ pink colour sari, dark blue colour blouse ಇದು. ನೋಡಿ, ಬೋಟ್ ನೆಕ್ ಕೇಳಿದರು, ಮತ್ತು ಮುಂದೆಗಡೆ ಈ ಥರ ಶೇಪ್ ಹೇಳಿದರು ಅವ್ರು ಮಾಡೋಕ್ಕೆ. ಮುಂದೆ ಹಿಂದೆಗಡೆ ಬಟನ್ ಕೊಟ್ಟಿದ್ದೀನಿ. ಬಟನ್ ಹಾಕೋಕ್ಕೆ ಸಹ ಹೇಳಿದ್ದೀನಿ ಅವ್ರಿಗೆ ನಾನು. ಇದನ್ನು ಬಟನ್ ಹಾಕೋಕ್ಕೆ ಹೇಳಿದರು ಅವರು, ಹಾಕಿದ್ದೀನಿ. ಹಿಂದೆಗಡೆ ಈ ಥರ ಕೊಟ್ಟಿದ್ದೀನಿ ನಾನು ಇವಾಗ ಇದನ್ನು. ಮುಂದೆ ಸ್ಲೀವಿಗೆ ಬಫ್ ಹೇಳಿದರು, ಬಫ್ ಸಹ ಬಫ್ ಸಹ ಹಾಕಿದ್ದೀನಿ. ಕೆಳಗಡೆ ಬಾರ್ಡ್ರ್ ಕೊಟ್ಟಿದ್ದೀನಿ. ಇದು ಎಲ್ಲನೂ ಮೂರು ಬ್ಲೌಸೂ ಬೋಟ್ ನೆಕ್ಕು ಡಿಸೈನೇ ಮಾಡಿದ್ದೀನಿ. ಇದು ಒಂದು ಮೆಂತ್ಯ ಕಲರು ಮತ್ತು ಗ್ರೀನ್ ಕಲರು ಬಾರ್ಡರು. ಅದಕ್ಕೆ ಬ್ಲೌಸು ಬಂದು ಸಹ ಗ್ರೀನ್ ಕಲರಲ್ಲೇ ಇತ್ತು ಇದು. ನೋಡಿ, ಈ ಬ್ಲೌಸ್ ಸಹ ನಾನೇ ವರ್ಕ್ ಮಾಡಿರೋದು ಇದು. ಈ ಸತಿ ಹಬ್ಬಕ್ಕೆ ಸ್ವಲ್ಪ ವರ್ಕ್ ಮಾಡೋದು ಬ್ಲೌಸ್ ಜಾಸ್ತಿನೇ ಇತ್ತು. ಕ್ಲೀನಾಗಿ ಇದು ವಿಡಿಯೋ ಸಹ ಹಾಕಿದ್ದೀನಿ ನಾನು. ತುಂಬ ಚೆನ್ನಾಗಿ ಬಂತು ಇದು. ಇದಕ್ಕೆಲ್ಲ ಸ್ಟೋನ್ ಚೈನು, ಬಾಲ್ ಚೈನು ಎಲ್ಲ ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ತುಂಬ ನೀಟಾಗಿಯೇ ಬಂತು ಇದು. ಕಸ್ಟಮರು ತುಂಬ ಇಷ್ಟಪಟ್ಟು ತಗೊಂಡೋದ್ರು ಇದು. ಫ್ರಂಟಲ್ಲೂ ಸಹ ಹಾಗೆ ಬಂದಿದೆ. ಇದಕ್ಕೆ ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದ್ದೀನಿ.
ಮತ್ತು ವರ್ಕ್ಗಳು ಸಹ ತುಂಬ ಬರ್ತಾಯಿದ್ದಾವೆ, ಮಾಡ್ತಾಯಿದ್ದೀನಿ ಎಷ್ಟಾಗುತ್ತೋ ಅಷ್ಟು. ನೋಡಿ, ಇದು pink colour, dark pink colour border, light gold white colour sari ಇದು. ಅದು ಫಾಲೋ ಜಿಗ್ಜಾಗು ಬೇಬಿ ಕುಚ್ಚು ಹೇಳಿದ್ರು ಅವರು. ನನಗೆ ಡಿಸೈನ್ ಮಾಡಿಕೊಡಿ ಅಂತ ನಾವು ಈ ಸಹ ಡಿಸೈನ್ ಅವರೇ ತೋರಿಸಿದ್ರು. ಇದು ಹಿಂದೆಗಡೆ ಬೋಟ್ ನೆಕಲ್ಲಿ ಡಿಸೈನ್ ಕೊಟ್ಟು ಈ ಥರ ಓಪನ್ ಮಾಡಿ ಅದಕ್ಕೆ ಡಿಸೈನ್ ಮಾಡಿಕೊಡಿ, ಒಂದು ಗಂಟೆ ಗಂಟೆ ಹಾಗೆ ಮಣೆ ಹಾಕಿ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಅದು ಸಹ ಮಾಡಿದ್ದೀನಿ ಇವಾಗ ಅದನ್ನು. ಮತ್ತು ಈಗ ಇವಾಗ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಾನು ಇವಾಗ ಇದನ್ನು. ನೋಡಿ, ಇದು ಪ್ರಿನ್ಸಸ್ ಕಟ್ ಬ್ಲೌಸ್ ಇದು. ಮುಂದೆಗಡೆ ಡೈಮಂಡ್ ಶೇಪ್ ಇಟ್ಟಿದ್ದಾರೆ. ಸ್ಲೀವಿಗಲ್ಲಿ ಬಾ ಡಿಸೈನ್ ಅದೇ ಬಂದಿತ್ತು. ಬ್ಯಾಕು ಬಟ್ ಬಟನ್ ಇಲ್ಲ, ಇದು ದಾರ ಕಟ್ಟೋದು. ಮೇಲೆ ಅದು ಪಟ್ಟಿಗೆ ಬಂದು ಹುಕ್ಸ್ ಬಂದಿದೆ. ನಾವು ಬಿಚ್ಕೊಂಡು ರಿಮೂವ್ ಮಾಡ್ಕೊಳ್ಬೋದು, ತಿರ್ಗಾ ಆಮೇಲೆಯೂ ಸಹ ಹಾಕ್ಕೊಳ್ಬೋದು. ಇದು ನೋಡಿ, ಇದು ಮೆಂತ್ಯ colour, light green colour blouse ಇದು. ಇದು ಕಸ್ಟಮರು ನಮಗೆ ಕುಚ್ಚು ಹಾಕಿಸ್ಕೊಡಿ, ಫಾಲೋ ಜಿಗ್ಜಾಗು ಕುಚ್ಚು ಮತ್ತು ಬ್ಲೌಸಿಗೆ ವರ್ಕ್ ಮಾಡಿಕೊಡಿ ಅಂತ, ನನ್ನ ನಿಮಗೆ ಯಾವುದು ಡಿಸೈನ್ ಇಷ್ಟ ಆಗುತ್ತೋ ಅದನ್ನೇ ಮಾಡಿಕೊಡಿ ಅಂತಂದರು. ಇದು ಏನಂದರೆ ಕಲರು ಲೈಟ್ ಕಲರು, ಸಿ ಬ್ಲೌಸೂ ಲೈಟ್ ಕಲರ್, ಮೆಂತ್ಯ ಕಲರು, ಸ್ಯಾರಿ ಮ್ಯಾ ಸ್ಯಾರಿ ಸಾರಿ ಸ್ಯಾರಿನೂ ಮೆಂತ್ಯ ಕಲರು, ಇದು ಬ್ಲೌಸ್ ಬಂದು ಈ ಕಲರು. ಆದ್ರೂ ಮೊದಲೇ ಡಿಸೈನ್ ಮಾಡಿದ್ದೀನಿ. ಸ್ಟೋನ್ ಚೈನು ಬಾಲ್ ಚೈನ್ ಸಹ ಎರಡು ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ತುಂಬ ಚೆನ್ನಾಗಿ ಬಂದಿತ್ತು ಡಿಸೈನ್ ಅದನ್ನು ನೋಡಿ. ಇದು ಬಂದು ತ್ರೀ ಡಿ ಸ್ಯಾರಿ ಕಲರ್ ಇದು. ಅವರು ಡಿಸೈನ್ ಏನು ಬೇಡ ನನಗೆ, ನಾನು ಪೈಪಿಂಗ್ ಇಟ್ಕೊಡಿ ಅಂತ ಹೇಳಿದರು. ಇದನ್ನು ಸಹ ಅಷ್ಟೇ, Rama dark blue colour sari, ಡಾ navy blue colour border, sari ಬಂದು ಬ್ಲೌಸ್ ಬಂದು ಅದೇ ಕಲರೇ ಬಂದಿದೆ. ಇದನ್ನು ಅಷ್ಟೇ ಪ್ಲೈನ್ ಸ್ಯಾರಿ, ಇದಕ್ಕೆ ಸ್ಲೀವಲ್ಲಿ ಬಾರ್ಡ್ರ್ ಬಂದಿದೆ. ಫ್ರಂಟು ಬ್ಯಾಕಲ್ಲಿ ಏನು ಬಂದಿರಲಿಲ್ಲ. ಅದಕ್ಕೆ ಅದನ್ನು ನಾನು ನೆಕ್ಕಿಗೆ ಗೋಲ್ಡ್ ಕಲರ್ ಲೇಸ್ ಹಾಕಿ ಪೈಪಿಂಗ್ ಮಾಡಿದ್ದೀನಿ ಗೋಲ್ಡ್ ಕಲರಲ್ಲಿ. ನೋಡಿ, ಇದೊಂದು ಗೋಲ್ಡು ಮತ್ತು ಪಿಂಕ್ ಕಲರ್ ಸ್ಯಾರಿ ಇದು, ಅಂದರೆ ಪಿಂಕ್ ರೆಡ್ ಕಲರ್ ಸ್ಯಾರಿ ಇದು. ಮತ್ತು ಇದೊಂದು ನೋಡಿ ಸ್ಲೀವ್ಲೆಸ್ ಬ್ಲೌಸ್ ಇದು, ಗೋಲ್ಡ್ ಕಲರ್ ಶೈನಿಂಗ್ ಬ್ಲೌಸ್ ಇದು, ಪ್ರಿನ್ಸಸ್ ಕಟ್ ಬ್ಲೌಸ್ ಇದು. ಮುಂದೆ ಹುಕ್ ಬರುತ್ತೆ, ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದ್ದು, ಡೋರಿ ಇಟ್ಟಿದ್ದೀನಿ.
ಮತ್ತು ತುಂಬ ಬಟ್ಟೆಗಳು ಸಹ ಸ್ಟಿಚಿಂಗ್ ಮಾಡಿದ್ದೀನಿ. ಆಗಾಗ್ಗೆ ತೊಗೊಂಡೋಗ್ಬಿಟ್ಟಿದ್ದಾರೆ. ಇವಾಗ ಹಬ್ಬದ ಬ್ಯುಸಿಯಲ್ಲಿ ಈಗೀಗ ಹಬ್ಬಕ್ಕೆ ತಂದ್ಕೊಡ್ತಾರೆ, ನನಗೊಂದು ಹೊಲ್ಕೊಡಿ ಹೊಲ್ಕೊಡಿ ಅಂತ. ಏನು ಮಾಡೋದು, ಇಸ್ಕೊಂಡೇ ಮಾಡ್ತಾಯಿದ್ದೀನಿ ಇದನ್ನು. ಇದು ರಾಮ ಗ್ರೀನ್ ಕಲರು ಸ್ಯಾರಿ ಬಂದಿದೆ. ಇದು ಬ್ಲೌಸು ಸ್ಯಾರಿ ಕುಚ್ಚಾಕಕ್ಕೆ ನಾನು ತೊಗೊಂಡೋಗಿದ್ರು. ನಾನು ಬ್ಲೌಸು ತೋರಿಸ್ತಾ ಇದ್ದೀನಿ ನಿಮಗೆ ಇವಾಗ ಇದನ್ನು. ಮತ್ತು ನೋಡಿ, ಆಲ್ಮೋಸ್ಟು ಸುಮಾರು ಬ್ಲೌಸಸ್ಗಳೆಲ್ಲನೂ ಪೈಪಿಂಗ್ ಹೊಡೆದಿರೋದು, ಸ್ಟಿಚಿಂಗ್ ಮಾಡಿರೋದು ಇದು. ಅದನ್ನೇನು ತೋರಿಸ್ತಾ ಇಲ್ಲ ನೋಡಿ, ಇಷ್ಟು ಬ್ಲೌಸ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಮತ್ತು ಒಂದು ಡ್ರೆಸ್ ಹೊಲ್ದಿದ್ದೆ ನಾನು, ಡ್ರೆಸ್ ಸಹ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ. ಮುಂದೆಗಡೆ ನೆಕ್ ಡಿಸೈನ್ ಅವರೇ ಕೊಟ್ಟಿದ್ದರು, ಬ್ಯಾಕ್ ಮಾತ್ರ ಕೊಟ್ಟು ಮಾಡಿದ್ದೀನಿ ನಾನು ಇವಾಗ ಇದನ್ನು. ಮತ್ತು ಇದೊಂದು ಪೋಟ್ಲಿ ಬಟನ್ ಬ್ಲೌಸ್ ತೋರಿಸ್ತಾ ಇದ್ದೀನಿ ನಿಮಗೆ ಇವಾಗ ಇದನ್ನು. ಸ್ಲೀವಿಗೆ, ಫ್ರಂಟಿಗೆ, ಬ್ಯಾಕಿಗೆ ಎಲ್ಲ ಸಹ ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಸ್ಯಾರಿ ಬಂದು ನೋಡಿ ಈ ಥರ ಬರುತ್ತೆ ಸ್ಯಾರಿ. ಇದಕ್ಕೆ ಬಾರ್ಡ್ರ್ ಕಲರೇ ಬ್ಲೌಸ್ ಕೊಟ್ಟಿದ್ದಾರೆ ಇವಾಗ ಇದನ್ನು. ನೋಡಿ, ಎಲ್ಲ ಫಿನಿಶ್ ಆಯ್ತು ಇವು. ಇವು ನೋಡಿ, ಆಲ್ಮೋಸ್ಟು ಎಲ್ಲ ಹೊಲ್ದಿರೋ ಬ್ಲೌಸಸ್ಗಳೇ. ನೋಡಿ, ಎಲ್ಲ ಈ ಥರ ಬಂದಿದೆ. ಯಾವ ಥರ ಬಂದಿದೆ ಬ್ಲೌಸು ಸ್ಟಿಚಿಂಗು, ನಮ್ಮ ಚೆನ್ನಾಗಿ ಮಾಡಿದ್ದೀನ ಇಲ್ವಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.